ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನ ನಾವು ಆಮ್ಲಗಳಿಗೆ ಸಂಬಂಧಪಟ್ಟಂಥ ಬಹು ಆಯ್ಕೆ ಪ್ರಶ್ನೆಗಳ ಕುರಿತು ನೋಡಿಕೊಳ್ಳೋಣ. ಮೊದಲನೇದಾಗಿ, ಆಮ್ಲಗಳ ರಾಜ್ಯ ಎಂದು ಕರೆಯುವಂಥ ಆಮ್ಲ ಯಾವುದು? ಇಲ್ಲಿ ಆಮ್ಲಗಳ ರಾಜ್ಯ ಎಂದು ಸಲ್ಫೂರಿಕ್ ಆಮ್ಲವನ್ನು ಕರೆಯುತ್ತಾರೆ. ಆಯ್ಕೆ 1 ಸರಿಯಾದಂಥ ಉತ್ತರ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ವಾಹನಗಳ ಬ್ಯಾಟರಿಯಲ್ಲಿ ಬಳಸುವಂಥ ಆಮ್ಲ ಯಾವುದು? ಸ್ನೇಹಿತರೆ, ವಾಹನಗಳ ಬ್ಯಾಟರಿಯಲ್ಲಿ ಬಳಸುವಂಥ ಆಮ್ಲ ಸಲ್ಫೂರಿಕ್ ಆಮ್ಲ ಅಥವಾ ಗಂಧಕ ಆಮ್ಲವನ್ನು ಬಳಸುತ್ತಾರೆ. ಆಯ್ಕೆ 2 ಸರಿಯಾದಂಥ ಉತ್ತರ ಆಗಿರುತ್ತದೆ. ಮುಂದಿನ ಪ್ರಶ್ನೆ ನೋಡುವುದಾದರೆ, ಮಾನವನ ಜಠರದಲ್ಲಿ ಉತ್ಪತ್ತಿಯಾಗುವ ಆಮ್ಲ ಯಾವುದು? ಮಾನವನ ಜಠರದಲ್ಲಿ ಏನಪ್ಪ ಅಂತಂದರೆ ಹೈಡ್ರೋಕ್ಲೋರಿಕ್ ಆಮ್ಲ ಅಂದರೆ HCl ಏನಪ್ಪ ಅಂತಂದರೆ ಮಾನವನ ಜಠರದಲ್ಲಿ ಉತ್ಪತ್ತಿಯಾಗುವಂಥ ಆಮ್ಲ ಆಗಿರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಸ್ಪಿರಿಟ್ ಆಫ್ ಸಾಲ್ಟ್ ಎಂದು ಕರೆಯುವಂಥ ಆಮ್ಲ ಯಾವುದು? ಇಲ್ಲಿ ಸ್ಪಿರಿಟ್ ಆಫ್ ಸಾಲ್ಟ್ ಎಂದು ಕರೆಯುವಂಥ ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸ್ಪಿರಿಟ್ ಆಫ್ ಸಾಲ್ಟ್ ಎಂದು ಕರೆಯುತ್ತಾರೆ. ಆಯ್ಕೆ 3 ಸರಿಯಾದಂಥ ಉತ್ತರ ಆಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಜೆಲಾಟಿನ್ ಕಡ್ಡಿಗಳನ್ನು ತಯಾರಿಸಲು ಬಳಸುವಂಥ ಆಮ್ಲ ಯಾವುದು? ಸ್ನೇಹಿತರೆ, ಇಲ್ಲಿ ಜೆಲಾಟಿನ್ ಕಡ್ಡಿಗಳನ್ನು ತಯಾರಿಸಲು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಬಳಸುತ್ತಾರೆ. ಯಾವುದೇನಪ್ಪ ಅಂತಂದ್ರೆ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಜೆಲಾಟಿನ್ ಕಡ್ಡಿಗಳ ತಯಾರಿಕೆಯಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಬಳಸಲಾಗುತ್ತದೆ. ಆಯ್ಕೆ 2 ಸರಿಯಾದಂಥ ಉತ್ತರ ಆಗಿರುತ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡುವುದಾದರೆ, ಇರುವೆಗಳು ಕಚ್ಚಿದಾಗ ಬಿಡುಗಡೆಯಾಗುವಂಥ ಆಮ್ಲ ಯಾವುದು? ಇರುವೆಗಳು ಕಚ್ಚಿದಾಗ ಏನಪ್ಪ ಅಂತಂದ್ರೆ ಬಿಡುಗಡೆ ಆಗುವಂಥ ಆಮ್ಲ ಏನಪ್ಪ ಅಂತಂದ್ರೆ ಫಾರ್ಮಿಕ್ ಆಮ್ಲ. ಈ ಫಾರ್ಮಿಕ್ ಆಮ್ಲ ಏನಪ್ಪ ಅಂತಂದ್ರೆ ಇರುವೆಗಳು ಕಚ್ಚಿದಾಗ ಬಿಡುಗಡೆಯಾಗುವಂಥ ಆಮ್ಲ ಆಗಿರುತ್ತದೆ. ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮೃದು ಪಾನೀಯಗಳಲ್ಲಿ ಬಳಸುವಂಥ ಆಮ್ಲ ಅಥವಾ ತಂಪು ಪಾನೀಯಗಳಲ್ಲಿ ಬಳಸುವಂಥ ಆಮ್ಲ ಯಾವುದಪ್ಪ ಅಂತಂದ್ರೆ ಅದು ಕಾರ್ಬೋನಿಕ್ ಆಮ್ಲವನ್ನು ಏನಪ್ಪ ಅಂತಂದ್ರೆ ತಂಪು ಪಾನೀಯಗಳಲ್ಲಿ ಏನು ಮಾಡ್ತಾರಪ್ಪ ಅಂತಂದ್ರೆ ಬಳಸಲಾಗುತ್ತದೆ. ಆಯ್ಕೆ 1 ಸರಿಯಾದಂಥ ಉತ್ತರ ಆಗಿದೆ. ಇದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಮುಂದಿನ ಪ್ರಶ್ನೆ ಬಂದು, ನಿಂಬೆಹಣ್ಣು ಹೊಂದಿರುವಂಥ ಆಮ್ಲ ಯಾವುದು? ನಿಂಬೆಹಣ್ಣು ಏನಪ್ಪ ಅಂತಂದ್ರೆ ಆಸ್ಕರ್ಬಿಕ್ ಆಮ್ಲವನ್ನು ಹೊಂದಿರುತ್ತದೆ. ಆಯ್ಕೆ 1 ಸರಿಯಾದಂಥ ಉತ್ತರ ಆಗಿದೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ.
ಟೊಮೆಟೊಗಳಲ್ಲಿ ಕಂಡುಬರುವ ಆಮ್ಲ ಯಾವುದು? ಸೊ ಈ ಟೊಮೆಟೊಗಳಲ್ಲಿ ಏನಪ್ಪ ಅಂತಂದರೆ ಕಂಡುಬರುವಂಥ ಆಮ್ಲ ನೋಡೋದಾದರೆ ಅದು ಆಕ್ಸಾಲಿಕ್ ಆಮ್ಲ ಏನಪ್ಪ ಅಂತಂದ್ರೆ ಟೊಮೆಟೊಗಳಲ್ಲಿ ಕಂಡುಬರುವಂಥ ಆಮ್ಲ ಆಗಿರುತ್ತದೆ. ಆದ್ದರಿಂದ ಆಯ್ಕೆ 2 ಸರಿಯಾದಂಥ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ, ವೈನ್ಗಳಲ್ಲಿ ಕಂಡುಬರುವ ಆಮ್ಲ ಯಾವುದು? ಸ್ನೇಹಿತರೆ, ವೈನ್ ಮತ್ತು ಟೀಗಳಲ್ಲಿ ಕಂಡುಬರುವಂಥ ಆಮ್ಲ ಯಾವುದಪ್ಪ ಅಂತಂದ್ರೆ ಅದು ಟ್ಯಾನಿಕ್ ಆಮ್ಲ ಆಗಿರುತ್ತದೆ. ಈ ಟ್ಯಾನಿಕ್ ಆಮ್ಲ ಏನಪ್ಪ ಅಂತಂದ್ರೆ ವೈನ್ಗಳಲ್ಲಿ ಕಂಡುಬರುವಂಥ ಆಮ್ಲ ಆಗಿರುತ್ತದೆ. ಸೊ ಇದಿಷ್ಟು ಏನಪ್ಪ ಅಂತಂದ್ರೆ ಆಮ್ಲಗಳಿಗೆ ಸಂಬಂಧಪಟ್ಟಂಥ ಬಹು ಆಯ್ಕೆ ಪ್ರಶ್ನೆಗಳ ಕುರಿತು ನೋಡಿಕೊಂಡಿದ್ದೇವೆ ಸ್ನೇಹಿತರೆ.